ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾವು ಹೊರಟಿದ್ದೀವಿ ಪಣಂಬೂರ್ ಬೀಚ್ಗೆ. ಎಲ್ರಿಗೂ ಗೊತ್ತಿರ್ಬೋದು ಪಣಂಬೂರ್ ಬೀಚ್ ಇರೋದು ಮಂಗಳೂರಲ್ಲಿ ಅಂತ. ವಿಯಾಂಶಿ ತುಂಬಾನೇ ಎಕ್ಸೈಟೆಡ್ ಆಗಿದ್ದಾಳೆ, ಬೀಚಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಬ್ಯಾಂಗ್ಳೂರಲ್ಲಿ ಇರ್ಬೇಕಾದ್ರೆ ಹೇಳ್ತಿದ್ಲು, ಬೀಚಿಗೆ ಹೋಗುವ ಬೀಚಿಗೆ ಹೋಗುವ ಅಂತ ಹೇಳಿ. ಬ್ಯಾಂಗ್ಳೂರಲ್ಲಿ ಬೀಚ್ ಇಲ್ವಾ ಅಂತ ಕೇಳ್ತಾ ಇದ್ಲು. ಹಾಗಾಗಿ ಇವತ್ತು ತುಂಬ ಅಂದರೆ ತುಂಬಾನೇ ಖುಷಿಯಾಗಿದ್ದಾಳೆ. ದೊಡ್ಡವರಿಗೇನೆ ತುಂಬ ಖುಷಿಯಾಗುತ್ತೆ, ಅಂಥದ್ರಲ್ಲಿ ಮಕ್ಕಳಿಗೆ ಇನ್ನೂ ಸಹ ಹೇಳೋದೇ ಬೇಡ. ಬೀಚ್ ಅಂದರೆ ಪಂಚಪ್ರಾಣ ಆಗಿರುತ್ತೆ. ಇಲ್ಲೇ ಪಾರ್ಕಿಂಗ್ ಫೆಸಿಲಿಟಿ ಸಹ ಇದೆ. ಟೂ ವೀಲರ್ ಬೇರೆ, ಫೋರ್ ವೀಲರ್ ಬೇರೆ ಪಾರ್ಕಿಂಗ್ ಇದೆ. ಅದರ ಜೊತೆಗೆ ತುಂಬ ಶಾಪ್ಸ್ ಸಹ ಸಿಗುತ್ತೆ. ಕ್ಲಾತ್ ಶಾಪ್ ಇದೆ, ಹ್ಯಾಟ್ ಕ್ಯಾಪ್ ಎಲ್ಲ ಬೇಕಾದ್ರೆ ಅದನ್ನು ತಗೋಬೋದು. ಮತ್ತು ಟ್ಯಾಟೂ ಶಾಪ್ ಇದೆ. ಮತ್ತು ಮಕ್ಕಳಿಗೆ ಟಾಯ್ಸ್ ಏನಾದರೂ ಬೇಕಾದ್ರೆ ಬೀಚ್ ಟಾಯ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. ಮತ್ತು ಫುಡ್ ಸಹ ಅಷ್ಟೇ, ಏನು ಬೇಕಾದ್ರೂ ಫುಡ್ ನಮಗೆ ತಿನ್ಬೇಕನ್ಸಿದ್ರೆ, ಹಸಿವಾದರೆ ಎಲ್ಲ ಇಲ್ಲಿ ಫುಡ್ ಸ್ಟಾಲ್ಸ್ ಸಹ ಇದೆ ತುಂಬಾ. ಸೊ ಮಕ್ಕಳಿಗೆ ಅಲ್ಲದೆ ದೊಡ್ಡವರಿಗೆ ಸಹ ಇಲ್ಲಿ ಆಟ ಆಡಲಿಕ್ಕೆಲ್ಲ ಕೆಲವೊಂದು ವ್ಯವಸ್ಥೆ ಇದೆ. ನೀವೇ ನೋಡ್ಬೋದು, ತುಂಬ ವೆರೈಟೀಸ್ ಆಫ್ ಗೇಮ್ಸ್ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಅದರ ಜೊತೆಗೆ ಹಾರ್ಸ್ ರೈಡಿಂಗ್ ಇದೆ, ಕ್ಯಾಮಲ್ ರೈಡಿಂಗ್ ಇದೆ. ನಂತರ ವಿಯಾಂಶಿ ಡ್ರೆಸ್ ಚೇಂಜ್ ಮಾಡಿ ಬೀಚಲ್ಲಿ ಆಟ ಆಡಲಿಕ್ಕೆ ರೆಡಿ ಆದಳು. ತುಂಬ ಖುಷಿ ಆಯಿತು ಅವಳಿಗೆ ನೀರಲ್ಲೆಲ್ಲ ಆಟ ಆಡಿ. ತುಂಬ ಮಕ್ಕಳಿದ್ರು, ಆ ಕಡೆ ಈ ಕಡೆ ಎಲ್ಲ ಆಟ ಆಡ್ತಾ ಇದ್ರು. ಅದರ ಜೊತೆಗೆ ವಾಚ್ಮ್ಯಾನ್ ಬಂದು ವಿಸಿಲ್ ಹೊಡಿತಾ ಇದ್ರು ಟೈಮ್ ಆದಾಗ, ಆಯಿತು ಟೈಮ್ ಆಯಿತು ಹೇಳಿ ಅಂತ ಹೇಳಿ. ಬಟ್ ಯಾರು ಸಹ ಬೀಚಿಂದ ಹೊರಗೆ ಬರಲಿಕ್ಕೆ ರೆಡಿ ಇರಲಿಲ್ಲ. ವಿಯಾಂಶಿ ಏನೋ ಸಿಕ್ತು ನೋಡಿ, ಶಂಖ ಸಿಕ್ತು. ಅದನ್ನು ಕೊಟ್ಟು ಬ್ಯಾಂಗ್ಳೂರಿಗೆ ತಕೊಂಡು ಹೋಗುವ ಅಂತ ಹೇಳ್ತಾ ಇದ್ಲು. ಬೀಚ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ದೊಡ್ಡವರಿಗೇನೆ ಇಷ್ಟ ಇರುತ್ತೆ, ಅಂಥದ್ರಲ್ಲಿ ಮಕ್ಕಳು ಹೇಳೋದೇ ಬೇಡ. ಅವರಿಗೆ ಅಂತೂ ಬೀಚಿಂದ ಹೊರಗೆ ಬರೋದೇ ಬೇಡ ಅಂತ ಅನಿಸಿರುತ್ತೆ ಬೀಚಿಗೆ ಹೋದ ತಕ್ಷಣ. ಅಲ್ಲಿ ಸ್ವಲ್ಪ ಸೆಲ್ಫಿ ಎಲ್ಲ ತೆಗೆದ್ವಿ, ಫೋಟೋಸ್ ಎಲ್ಲ ತೆಗೆದ್ವಿ. ಆಮೇಲೆ ವಿಯಾಂಶಿನ ಎತ್ಕೊಂಡು ಬಂದರು. ವಿಯಾಂಶಿ ಬರಲಿಕ್ಕೇ ರೆಡಿ ಇರಲಿಲ್ಲ. ಅಲ್ಲೇ ಒಬ್ಬಳು ಫ್ರೆಂಡ್ಸ ಸಿಕ್ಕಿದ್ಲು, ಅವಳ ಜೊತೆಗೆ ಮಾತಾಡಿ ಖುಷಿ ಆಯಿತು. ತುಂಬ ವರ್ಷದ ನಂತರ ಸಿಕ್ಕಿದ್ಲು. ಮಂಗಳೂರಿಗೆ ಬಂದರೆ ಪಣಂಬೂರು ಬೀಚಿಗಂತೂ ವಿಸಿಟ್ ಮಾಡಲೇಬೇಕು ಒಂದ್ಸಲ. ಮಕ್ಕಳಿಗೂ ಖುಷಿ ಆಗುತ್ತೆ, ದೊಡ್ಡವರಿಗೂ ಖುಷಿ ಆಗುತ್ತೆ ಬೀಚಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಲಿಕ್ಕೆ. ನಂತರ ನೀವು ನೋಡ್ಬೋದು ಎಷ್ಟೆಲ್ಲ ಗೇಮ್ಸ್ ಎಲ್ಲ ಇದೆ ಮಕ್ಕಳಿಗೆ ಅಂತ. ಅದಲ್ಲದೆ ಯಾರಿಗಾದ್ರು ಬೀಚ್ ಹತ್ರ ಏನಾದರೂ ರೆಸ್ಟೋರೆಂಟ್ ಇದ್ದಿದ್ರೆ ಒಳ್ಳೇದಿತ್ತು ಅಂತ ಅಂದ್ಕೊಳ್ತಾ ಇದ್ರೆ ಇಲ್ಲಿ ಅದು ಸಹ ಇದೆ. ನೀವು ಎಂಜಾಯ್ ಮಾಡ್ಬೋದು ನಿಮ್ಮ ಈವ್ನಿಂಗನ್ನು ಫ್ಯಾಮಿಲಿ ಜೊತೆಗೆ. Hope you like the video. Thank you for watching. Bye.